ಈ ಘಾತಾಂಕದ ನಿಯಮಗಳು ಗೊತ್ತಿರ್ಬೇಕು ನಮ್ಗೆ. ಘಾತಾಂಕದ ನಿಯಮಗಳು ಗೊತ್ತಿದ್ದಾಗ ಇದ್ರನ್ನ ಈಸಿಯಾಗಿ ಗೆಸ್ ಮಾಡ್ಲಕ್ ಬರ್ತದೆ. ಭಾಳಷ್ಟು ಜನ ಇದು ಎರಡರ ಘಾತ ಐವತ್ತು ಮೈನಸ್ ಎರಡರ ಘಾತ ನಲವತ್ತೊಂಬತ್ತು ಬಾಗ್ಲೆ ಎರಡರ ಘಾತ ನಲವತ್ತೊಂಬತ್ತು ಅಂದ್ರೆ ಮಕ್ಳು ಏನು ಜಾಸ್ತಿ ಹೇಳಿದ್ರಿ, ಇಲ್ಲಿ ಇದ್ರ ಉತ್ತರ ಡಿ ಉತ್ತರ ಹೇಳಿದ್ರಿ. ಇಲ್ಲಿ ಏನ್ ಮಾಡಿದ್ರಿ, ಎರಡರ ಘಾತ ಐವತ್ತರೊಳಗೆ ಎರಡರ ಘಾತ ನಲವತ್ತೊಂಬತ್ತು ಕಳೆದ್ರೆ ಒಂದು ಉಳಿತದ ಅನ್ನೋ ಲೆಕ್ಕ. ಆ ಥರ ಅಲ್ಲ, ಘಾತಾಂಕದ ನಿಯಮಗಳ ಆಧಾರದ ಮೇಲೆ ಬಿಡಿಸ್ಬೇಕು ನಾವು. ಈಗ ನಾನು ಎರಡರ ಘಾತ ನಲವತ್ತೊಂಬತ್ತು ಪ್ಲಸ್ ಒಂದು ಅನ್ಕೋತನು, ಮೈನಸ್ ಎರಡರ ಘಾತ ನಲವತ್ತೊಂಬತ್ತು ಪ್ಲಸ್ ಜೀರೋ ಅನ್ಕೋತನ. ನಲವತ್ತೊಂಬತ್ತು ಪ್ಲಸ್ ಅಂದ್ರೆ ಐವತ್ತಲ್ಲ, ಎರಡರ ಘಾತ ನಲವತ್ತೊಂಬತ್ತು. ಇಲ್ಲಿ A raise to M plus N ಅಂದಂಗಿದೆ. A raise to M into A raise to N equal to A raise to M plus N. ಇದನ್ನೇನ್ ಮಾಡ್ತೀನಿ ನಾನು, ಎರಡರ ಘಾತ ನಲವತ್ತೊಂಬತ್ತು ಇಂಟು ಎರಡರ ಘಾತ ಒಂದು, ಎರಡರ ಘಾತ ನಲವತ್ತೊಂಬತ್ತು ಇಂಟು ಎರಡರ ಘಾತ ಸೊನ್ನೆ ಬಾಗಲೇ ಎರಡರ ಘಾತ ನಲವತ್ತೊಂಬತ್ತು ತಗೊಳ್ಳಿ. ಇಲ್ಲಿ ಕಾಮನ್ ಆಗಿ ಎರಡರ ಘಾತ ನಲವತ್ತೊಂಬತ್ತು ಹೊರಗಡೆ ತೆಗೆದ್ರೆ ಅಂದ್ರೆ ಏನ್ ಉಳಿತದ? ಎರಡರ ಘಾತ ಒಂದು ಉಳಿತದ, ಮೈನಸ್ ಎರಡರ ಘಾತ ಸೊನ್ನೆ ಉಳಿತದ, ಬಾಗಲೇ ಎರಡರ ಘಾತ ನಲವತ್ತೊಂಬತ್ತು. ಇವೆರಡೂ ಕ್ಯಾನ್ಸಲ್ ಆದವು. ಉಳಿತೇನಿಲ್ಲಿ? ಎರಡರ ಘಾತ ಒಂದು ಅಂದ್ರೆ ಎರಡೇ, ಮೈನಸ್ ಎರಡರ ಘಾತ ಸೊನ್ನೆ ಅಂದ್ರೆ ಒಂದು. ಉತ್ತರ ಏನ್ ಬಂತು? ಒಂದು. ನೀವು ಯಾರೂ ಗೆಸ್ ಮಾಡಿಲ್ಲ. ಈ ಕಡೆ ಬರ್ರಿ, ನೀವು ಇದನ್ನ ಗೆಸ್ ಮಾಡಿರಿ ಅಂದ್ರೆ ಐವತ್ತರೊಳಗೆ ನಲವತ್ತೊಂಬತ್ತು ಹೋಯ್ತು ಅಂದ್ರೆ ಹೆಂಗ ಅಂತೇಳಿ. ಇಲ್ಲಿ ಇದು ಸೇಮ್, ಎರಡರ ಘಾತ ನಲವತ್ತೊಂಬತ್ತು ಪ್ಲಸ್ ಒಂದು ಮೈನಸ್ ಎರಡರ ಘಾತ ನಲವತ್ತೊಂಬತ್ತು ಪ್ಲಸ್ ಜೀರೋ ಅಂತ. ಇದು ಎರಡರ ಘಾತ ನಲವತ್ತೊಂಬತ್ತು ಇಂಟು ಎರಡರ ಘಾತ ಒಂದು ಮೈನಸ್ ಎರಡರ ಘಾತ ನಲವತ್ತೊಂಬತ್ತು ಇಂಟು ಎರಡರ ಘಾತ ಸೊನ್ನೆ. ಎರಡರ ಘಾತ ನಲವತ್ತೊಂಬತ್ತು ಕಾಮನ್ ಆಗಿ ಹೊರಗೆ ತೆಗೀರಿ, ಉಳಿತೇನು? ಎರಡರ ಘಾತ ಒಂದು ಉಳಿತು, ಮೈನಸ್ ಎರಡರ ಘಾತ ಸೊನ್ನೆ. ಇದು ಎರಡರ ಘಾತ ನಲವತ್ತೊಂಬತ್ತು, ಎರಡರ ಘಾತ ಒಂದು ಅಂದ್ರೆ ಎರಡೇ ಉಳಿತು, ಎರಡರ ಘಾತ ಸೊನ್ನೆ ಅಂದ್ರೆ ಒಂದು, ಎರಡರ ಘಾತ ನಲವತ್ತೊಂಬತ್ತು, ಎರಡರೊಳಗೆ ಒಂದು ತೆಗೀರಿ ಇಂಟು ಒಂದು ಅಂದ್ರೆ ಎರಡರ ಘಾತ ನಲವತ್ತ ಒಂಬತ್ತು. ಉತ್ತರ ಯಾವ್ದು ಬರ್ತದ? ಬಿ ಬರ್ತದೆ. ಈ ತರ ಯಾವಾಗೂ ಐವತ್ತು ಒಂದು ಕಡಿಮೆ ಇದ್ದಾಗ ಡೈರೆಕ್ಟ್ ಆಗಿ ಗೆಸ್ ಮಾಡ್ಬೋದು. ಇದರೊಳಗೆ ಒಂದನ್ನು ಕಳಿಬೇಕು. ನಾ ಸಪೋಸ್ ಎರಡು ಇದ್ದಲ್ಲಿ ತೆಗೆದು ಮೂರು ಹಾಕಿದ್ರೆ ಆನ್ಸರ್ ಏನ್ ಬರ್ತದ? ಮೂರೊಳಗೆ ಒಂದು ಮೈನಸ್ ಮಾಡ್ರೆ ಉತ್ತರ ಏನ್ ಬರ್ತದ? ಎರಡು ಇರ್ತದ ಆಪ್ಷನ್. ಇಲ್ಲಿ ಯಾವಾಗಲೂ ಏನಿರ್ತದ ಅಂದ್ರೆ ಎರಡರ ಘಾತ ಒಂದು ಕಡಿಮೆ ಇತ್ತಂದ್ರೆ ಇದು ಕಡಿಮೆ ಇದ್ದದ್ದು ಆನ್ಸರ್ ಇರ್ತದೆ ಯಾವಾಗಲೂ. ಈಗ ಮೂರರ ಘಾತ ಐವತ್ತು ಮೈನಸ್ ಮೂರರ ಘಾತ ನಲವತ್ತೊಂಬತ್ತು ತೆಗೆದ್ನಂದ್ರ ಇದ್ದಾಗ ಉತ್ತರ ಏನ್ ಬರ್ತದ? ಮೂರರ ಘಾತ ನಲವತ್ತೊಂಬತ್ತೇ ಅದ್ರ ಉತ್ತರ ಆಗಿರ್ತದ. ಇಂಟು ಇವು ಎರಡರ ಮೈನಸ್ ಇರ್ತದೆ. ಇಲ್ಲಿ ಮೂರು ತಗೊಂಡಿದ್ರೆ ಮೂರರಾಗ ಮೈನಸ್ ಒಂದ್ ತೆಗೀರಿ, ಏನ್ ಬರ್ತದ? ಎರಡು. ಆಗ ಇಂಟು ಎರಡು ಆಗ್ತದೆ.